ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy-ಯಲ್ಲಿ ನಿಮ್ಮೆಲ್ಲರಿಗಾಗಿ ಈ ಒಂದು ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥ ವಿನೂತನ ಬ್ಯಾಚ್ ಕೋರ್ಸ್ಗಳ ಮೇಲೆ 30% ಒಂದು ಆಫರನ್ನು ನೀಡಲಾಗ್ತಾ ಇದೆ. ಸೊ 2 ದಿನಗಳ ಆಫರ್ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಒಂದು ವಿನೂತನ ಬ್ಯಾಚನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದು PDF ಒಂದು ನೋಟ್ಸ್ನ ಒಂದು ಬ್ಯಾಚ್ ಕೋರ್ಸ್ ಆಗಿರುತ್ತೆ. ಸೊ ಈ ಒಂದು PDF ನೋಟ್ಸ್ನ ಬ್ಯಾಚ್ ಕೋರ್ಸ್ ಬಂದ್ಬಿಟ್ಟು ನಿಮ್ಮೆಲ್ಲರಿಗಾಗಿ ಸೆಪ್ಟೆಂಬರ್ 1ರಿಂದ ಪ್ರಾರಂಭ ಆಗುತ್ತೆ. ಸೊ ಇದಕ್ಕೆ ರಿಜಿಸ್ಟ್ರೇಷನ್ ಅನ್ನು ನೀವು ಈಗಲೇ ಮಾಡ್ಕೋಬೇಕಾಗತ್ತೆ. ಸೊ ಇದರಲ್ಲಿ ನಿಮ್ಮ ಪರ್ಟಿಕ್ಯುಲರ್ ಕೋರ್ಸ್ಗೆ ಸಂಬಂಧಪಟ್ಟಂತೆ, ಅದು PSTR ಇರ್ಬೋದು, TET ಇರ್ಬೋದು, GPSTR, HSTR ಇರ್ಬೋದು, ಪರ್ಟಿಕ್ಯುಲರ್ ಕೋರ್ಸ್ಗೆ ಸಂಬಂಧಪಟ್ಟಂತೆ ಅಕಾರ್ಡಿಂಗ್ ಟು ಪಠ್ಯಕ್ರಮ ಸಿಲೆಬಸ್ ಪ್ರಕಾರ ಏನು ಮಾಡ್ತೀವಿ ಅಂದ್ರೆ ನಿಮಗೆ ಕಂಟೆಂಟು, ಅದಾದ್ಮೇಲೆ ಪ್ರಿವಿಯಸ್ ಇಯರ್ ಕ್ವಶನ್ಸು, ಅದ್ರ ಜೊತೆಗೆ MCQ model questions. So ಈ ರೀತಿಯಾಗಿ ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ ಒಂದು ನೋಟ್ಸ್ ಅನ್ನ ರೆಡಿ ಮಾಡಿ ಕೊಡ್ತಕ್ಕಂಥದ್ದು. ಈಗಾಗಲೇ Karnataka Academy-ಯಲ್ಲಿ ಬ್ಯಾಚ್ ಅಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹೊಸದಾಗಿ ನೀವು ಜಾಯ್ನ್ ಆಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸೊ ಅದೇ ಒಂದು ಬ್ಯಾಚ್ ಕೋರ್ಸಲ್ಲಿ ಏನು ಆಲ್ರೆಡಿ ಟೀಚರ್ಸ್ ಏನು ಮಾಡ್ತಾ ಇದ್ದಾರೆ, ನಿಮಗೆ PDF ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ MCQ series ಅನ್ನ ಕೂಡ ನಿಮ್ಗೆ ಏನ್ ಮಾಡ್ತಾರೆ ಅವರು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಈಗಾಗಲೇ ಯಾರೆಲ್ಲ ಬ್ಯಾಚ್ ಕೋರ್ಸ್ ಜಾಯ್ನ್ ಆಗಿದ್ರಿ, ಇನ್ನು ಜಾಯ್ನ್ ಆಗ್ಬೇಕಂತಿದ್ರೆ ಅವರು ಪ್ಲೇಸ್ಟೋರ್ಗೆ ಹೋಗಿ Karnataka Academy ಆ್ಯಪ್ನ ಡೌನ್ಲೋಡ್ ಮಾಡಿ. ಸೊ ಡೌನ್ಲೋಡ್ ಮಾಡಿಬಿಟ್ಟು ನಿಮಗೆ ಬೇಕಾಗಿರ್ತಕ್ಕಂಥ ಕೋರ್ಸನ್ನು ಸೆಲೆಕ್ಟ್ ಮಾಡಿ, ಅಲ್ಲಿ ಫ್ರೀಡಮ್ 25 ಅಂತಕ್ಕಂಥ ಒಂದು ರೆಫರಲ್ ಕೋಡನ್ನು ನೀವು ಹಾಕಿ ಅಪ್ಲೈ ಕೊಟ್ಟರೆ ನಿಮಗೆ 30% ಏನಾಗುತ್ತೆ ಅಂದರೆ ಡಿಸ್ಕೌಂಟ್ ಸಿಗುತ್ತೆ. ಕೇವಲ 2 ದಿನಗಳವರೆಗೆ ಅವಕಾಶ ಇರುತ್ತೆ. ಸೊ ಶಿಕ್ಷಕರಾಗಬೇಕಾಗಿರ್ತಕ್ಕಂಥ ಕನಸನ್ನು ನನಸಾಯಿಸ್ಕೊಳ್ಳು ಇದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಸೊ ಇನ್ನೇನು ಕೆಲವೇ ಒಂದು ತಿಂಗಳುಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಏನಾಗುತ್ತೆ ಅಂದರೆ ಪ್ರಾರಂಭ ಆಗತ್ತೆ. ಸೊ ಈಗಲೇ ನೀವೇನು ಮಾಡಿ ಅಂದರೆ ಅಧ್ಯಯನವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತಾ wish all the best and thanks for watching.